ನಮಸ್ಕಾರ, ನೀವು ನೋಡ್ತಾ ಇರೋದು PRAJA SARKAR KANNADA NEWS. ಇತ್ತೀಚಿನ ದಿನಗಳಲ್ಲಿ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕಾದ ಸರ್ಕಾರಗಳು ತಮ್ಮ ಕುರ್ಚಿ ಉಳುವಿಗೆ ಹರಸಾಹಸ ಪಡುತ್ತಿರುವುದು ರಾಜ್ಯದ ದುಸ್ಥಿತಿಗೆ ಸರಿ ಎಂದು ಕರುನಾಡ ರೈತ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೆಹಬೂಬ ಪಾಷಾ ಅವರು ಅಭಿಪ್ರಾಯಪಟ್ಟರು. ಬೆಂಗಳೂರಿನ ಕೆಆರ್ಪುರ ಸಮೀಪದ ದೇವಸಂದ್ರದ ಕರುನಾಡ ರೈತ ಸಂಘ ಕೇಂದ್ರ ಕಚೇರಿಯಲ್ಲಿ ಚಿಕ್ಕಬಳ್ಳಾಪುರ ಘಟಕಕ್ಕೆ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಗಗನ್, ಉಪಾಧ್ಯಕ್ಷರಾಗಿ ಶ್ರೇಯಸ್ ಅವರನ್ನ ಆಯ್ಕೆ ಮಾಡಿ ಪ್ರಮಾಣ ಪತ್ರ ವಿತರಿಸಿ ಬಳಿಕ ಮಾತನಾಡಿದ ಅವರು, ರೈತರಿಗೆ ಸಿಗಬೇಕಾದ ಸಾಧಾರಣ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಹೋರಾಟಕ್ಕೆ ಮುಂದಾಗುವ ವ್ಯವಸ್ಥೆ ಇದೆ. ಇಂತಹವುಗಳ ಮಧ್ಯೆ ಕರುನಾಡ ರೈತ ಸಂಘ ರೈತರ ಪರವಾಗಿ ಹಲವು ಹೋರಾಟಗಳನ್ನ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವ ದಿಕ್ಕಿನಲ್ಲಿ ಸಾಗಿ ಗಿಡದಿಂದ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಈ ಮರಕ್ಕೆ ಮತ್ತಷ್ಟು ಬಲ ತುಂಬಲು ಚಿಕ್ಕಬಳ್ಳಾಪುರದ ಗಗನ್ ಹಾಗೂ ಶ್ರೇಯಸ್ ಅವರು ಜೊತೆಯಾಗಿ ನಿಂತಿದ್ದಾರೆ. ಚಿಕ್ಕಬಳ್ಳಾಪುರ ಭಾಗದಲ್ಲಿ ರೈತರು ತಮ್ಮ ಸಮಸ್ಯೆಗಳನ್ನ ತಿಳಿಸಲು ಯಾವ ಸಮಯದಲ್ಲೂ ಬೇಕಾದರೂ ನಮ್ಮ ಸಂಘಟನೆಯನ್ನ ಸಂಪರ್ಕಿಸಬಹುದು. ನಮ್ಮ ಸಂಘದ ಸೈನ್ಯವನ್ನ ಸಜ್ಜುಪಡಿಸಿದ್ದೇವೆ. ಅಧಿಕಾರಿಗಳಿಂದಾಗಲಿ ಇತರೆ ದಲ್ಲಾಳಿಗಳಿಂದಾಗಲಿ ನಿಮಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವವರೆಗೂ ನಾವು ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷ ರಮೇಶ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕಿಶೋರ್, ವೈದ್ಯಕೀಯ ಘಟಕದ ಅಧ್ಯಕ್ಷ ಮುಬಾರಕ್, ಬೆಂಗಳೂರು ನಗರ ಉಪಾಧ್ಯಕ್ಷ ಶಬೀರ್ ಅಹಮದ್, ಪ್ರಭು ಸೇರಿದಂತೆ ಸ್ಥಳೀಯರಾದ ಮಧು ಇತರರು ಉಪಸ್ಥಿತರಿದ್ದರು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ PRAJA SARKAR KANNADA NEWS.
ಎಲ್ಲರೂ ವೇದಿಕೆ ಮೇಲೆ ಬಂದ್ಬಿಡ್ರಿ. ನಿಮ್ಮ ಹೆಸರುಗಳು ನಮ್ಗೆ ಗೊತ್ತಿಲ್ಲ, ಎಲ್ಲ ಈ ಕಡೆ ಬಂದು ವೇದಿಕೆ ಕಡೆ ಬಂದ್ಬಿಡ್ರಿ. ಎಲ್ಲ ನಮ್ಮ ಇವ್ರು ದರ್ಶನ್ ಅವ್ರು ಇದಾರೆ, ಬನ್ನಿ. ಎಲ್ಲ ಸಂಘಟನೆ ಮಾಡಿ ಮುಂದೆ ನಿಂತ್ಕೊಂಡು ನಮ್ಮ ಯುವಕರ ಶಕ್ತಿನೇ ಯುವಕರು ಹೇಳಿದ್ರೆ ದೇಶ ಇದ್ದಂಗೆ. ಸರ್ ಹಾಕಮ್ಮ, ಹಾಕಿ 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 ಬರ್ರಿ, ಎಲ್ಲ ಈ ಕಡೆ ನಿಂತ್ಕೊಳ್ಳಿ. ಹೊಟ್ಟಿ ಹೊಟ್ಟಿದ್ರು ಹೊಟ್ಟಿದ್ರಿ ಮೇಲೆ ಹೊರಟು ಗಾಡಿ ನಮ್ ಕೇರ್ ಬಂದಿದೆ, ಗಾಡಿಗೆ ಹತ್ತಾ ಇದ್ರಿ ಈಗ. ಮುಂದೆ ಬರ್ರಿ. ಆಯ್ತು, ಗಾಡಿಗೆ ಹತ್ತಾ ಇದ್ರಿ, ಬರ್ತಾ ಇದ್ರಿ. ಬಾ ಕಿಶೋರ್, ಬಾಪ ಈ ಕಡೆ ಬನ್ನಿ. ಏ, ಎಲ್ಲ ಈ ಕಡೆ ಹಿಂಗ್ ಬರ್ರಿ, ಹಿಂಗ್ ಬಾ. ಹಾ, ಹಿಂಗ್ ಬಾ. ಬರ್ರಿ, ಎಲ್ಲ ಬರ್ರಿ ಈ ಕಡೆ.
Okay sir.
ಸರಿ, ಬಾಪ.
Okay. Done. ಬರ್ರಿ, ಇಲ್ಲಿ ನಿಂತ್ಕೊಳ್ರಿ, ಹಿಂದೆ, ಹಾ, ಇಟ್ಕೊಳ್ರಿ.
ಮುಂದೆ ಬರ್ಬೇಕು.
ಓಕೆ. ಎಲ್ಲ ಎಲ್ಲ ಕ್ಲೀನ್.